ಸ್ನೇಹಿತರೆ ನಮಸ್ಕಾರ. ಹಲಸಿನ ಮನೆ ಯೂಟ್ಯೂಬ್ ಚಾನಲ್ನ ವೀಕ್ಷಿಸ್ತಾ ಇರುವಂತ ಎಲ್ಲರಿಗೂ ಇವತ್ತಿನ ಈ ವಿಡಿಯೋಗೆ ಸ್ವಾಗತ. ನಾವಿವತ್ತು ಸಿದ್ದಾಪುರ ತಾಲೂಕಿನ ಐಸೂರು ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಾವು ಹಿಂದಿನ ವರ್ಷ ಬಂದಾಗ 400 ಸಬ್ಸ್ಕ್ರೈಬರ್ ಇದ್ರು, ಇವಾಗ 4000 ಆಗಿದ್ದಾರೆ. ತುಂಬಾ ಖುಷಿ ಅನ್ನಿಸ್ತಾ ಇದೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ವಿಡಿಯೋಗಳು ಬರ್ತಾ ಇರಲಿಲ್ಲ. ಕಾರಣ ಏನಂದ್ರೆ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು, ವಿಡಿಯೋಗಳು ಕ್ವಾಲಿಟಿಲಿ ಅಪ್ಲೋಡ್ ಆಗ್ತಾ ಇರಲಿಲ್ಲ ಅಷ್ಟೇ, ಮತ್ತೇನಿಲ್ಲ. ಇನ್ ಮುಂದೆ ವಿಡಿಯೋಗಳು ಬರ್ತವೆ. ನೀವು ಮೊದಲು ಯಾವ ರೀತಿ ಸಪೋರ್ಟ್ ಮಾಡಿದ್ರಿ ಅದೇ ರೀತಿ ನಮಗೆ ಸಪೋರ್ಟನ್ನು ಮಾಡಿ, ಒಳ್ಳೆ ವಿಡಿಯೋಗಳನ್ನು ಮಾಡ್ತೀವಿ. ಬನ್ನಿ ಸ್ನೇಹಿತರೆ, ನಮ್ಮ ಹಿಂದ್ಗಡೆ ವಿಠೋಬ ಅವರು ಇದ್ದಾರೆ ನೋಡಿ, ಹಾಯ್ ಮಾಡಿ ವಿಠೋಬ ಅವರೇ. ನೋಡಿ, ಇವರು ಕೂಡ ನಮಗೆ ಮೊದಲಿಂದ ಸಪೋರ್ಟ್ ಮಾಡಿದ್ದಾರೆ, thanks ಹೇಳ್ತೀನಿ ಇವರಿಗೂ ಕೂಡ. ಬನ್ನಿ, ನಾವಿನ್ನು ಹತ್ರ ಇದ್ದೀವಿ ದೇವಸ್ಥಾನದ ಹತ್ರ.
ನೀವೇನಾದರೂ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿಲ್ಲ ಅಂತ ಅಂದರೆ ಮರೀದೆ ಭೇಟಿ ಕೊಡಿ. ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ಸನ್ನು ಕೊಟ್ಟಿದ್ದೀನಿ.
ನಾವು ಆಗಮಿಸಿರುವಂಥದ್ದು ವೀರಭದ್ರ ಸಹಿತ ಗೌರಿಶಂಕರ ದೇವಾಲಯಕ್ಕೆ. ಈ ಕ್ಷೇತ್ರ ಬಹಳ ಸುಂದರವಾಗಿದೆ. ದೇವಸ್ಥಾನದ ಎದುರಿಗೆ ಸೋಮನದಿ ಹರಿತಾ ಇದೆ. ಐಸೂರಿನ ಹಿಂದಿನ ಹೆಸರು ಐಶ್ವರ್ಯಪುರ. ಈ ಕ್ಷೇತ್ರ ಬಹಳ ಶಕ್ತಿಶಾಲಿಯಾದಂತಹ ಕ್ಷೇತ್ರ. ಈ ಕ್ಷೇತ್ರದ ವಿಶೇಷತೆ, ಮಹಿಮೆ ಏನು ಅಂತ ಹಿಂದಿನ ವರ್ಷದ ಜಾತ್ರೆಯ ವಿಡಿಯೋದಲ್ಲಿದೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಈ ಕ್ಷೇತ್ರಕ್ಕೆ ಬರೋದಕ್ಕೆ ತುಂಬಾ ಖುಷಿಯಾಗತ್ತೆ. ಯಾಕಂದರೆ ದೇವಸ್ಥಾನದ ಕಮಿಟಿಯವರು ಬಂದಂಥ ಭಕ್ತಾದಿಗಳನ್ನು ಅತ್ಯಂತ ಪ್ರೀತಿ ಆದರದಿಂದ ಕಾಣ್ತಾರೆ. ನನ್ನ ಇನ್ಸ್ಟಾಗ್ರಾಮ್ ID Nagaraj ಹಲಸಿನ ಮನೆ ಅಂತ ಇದೆ. ಅಲ್ಲಿಯೂ ಕೂಡ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಅಲ್ಲಿಯೂ ಕೂಡ ಫಾಲೋ ಮಾಡ್ಕೊಳ್ಳಿ.
ನೇಮವಿದನು ಒಪ್ಪಿಕೊಂಡರೆ ಲೇಸು ದುರವಪ್ಪುದು ಬಿರುದು. ಕುತೂಹಲದಿಂದ ಕೇಳಿದ್ದು, ಈಗ ನನ್ನ ಹೆಸರನ್ನೇ ಹೊತ್ತ ಒಬ್ಬ ನನ್ನ ಅಣ್ಣ ಅಂತ ಹೇಳುತ್ತಾ ನಾನು.
ನಮಸ್ಕಾರ.
ಹಾಂ, ನಮಸ್ಕಾರ.
ಬೆಳಗ್ಗೆಯಿಂದ ಸುಮಾರು ಎಷ್ಟು ಜನ ಬಂದಿದ್ರು?
ಸುಮಾರು ಒಂದು 1000 ಜನ ಮೇಲೆ ಆಗ್ಬೋದು.
1000 ಜನ ಮೇಲಾದ್ರ?
ಹಾಂ.
ಕಡೆ ಏನು ಅನಿಸ್ತಾ ಇದೆ ಇವತ್ತಿನ ಜಾತ್ರೆ ಬಗ್ಗೆ?
ಇವತ್ತು ಜಾತ್ರೆ ಅಡ್ಡಿಲ್ಲ, ಚಲೋ ಅಂತ. ಹೋದ ವರ್ಷಕ್ಕಿಂತನೂ ಸ್ವಲ್ಪ ಜಾಸ್ತಿ ಉಂಟು.
ನನಗೂ ಅನ್ನಿಸ್ತು ಹಿಂದಿನ ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿನೇ ಜನ ಇದ್ದಾರೆ ಅಂತ ಅನಿಸ್ತಪ್ಪ.
ಹಾಂ, ಹೌದು ಹೌದು ಹೌದು.
ಓಕೆ, ಬರ್ತೇನೆ.
ಹಾಂ, ಆಯ್ತು ಆಯ್ತು.
ಅದು ಮಾತಾಡುದು ನನ್ನ ಹೆಸರಿನ ಬಗ್ಗೆ. ಮತ್ತೆ
ನೋಡಿ ಮೇಲ್ಗಡೆಯಿಂದ ವ್ಯೂ ಯಾವ ಥರ ಕಾಣಿಸ್ತಾ ಇದೆ ಅಂತ.
ಶ್ರೀ ಗುರುಭ್ಯೋ ನಮಃ. ಶ್ರೀ ನಮ್ಮ ಆರಾಧ್ಯ ದೇವರಾದ ವೀರಭದ್ರನನ್ನು ಸ್ಮರಿಸುತ್ತಾ ನಿಮ್ಮ ಚಾನಲ್ಲಿಗೆ ಒಂದು ಎರಡು ನಮ್ಮ ಅನಿಸಿಕೆಯನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ವೀರಭದ್ರ ಗೌರಿಶಂಕರ ಸಹಿತ ವೀರಭದ್ರ ಮತ್ತು ಯಾಗೇಶ್ವರಿ ಲಕ್ಷ್ಮೀ ಸಹಿತ ಅನಂತ ಪದ್ಮನಾಭ, ಈ 4 ದೇವಸ್ಥಾನಗಳು ಇಲ್ಲಿ ಇದೆ. ಇದು ಪುರಾತನ ಕಾಲದಿಂದ, ಇದು ಹಳೆಯ ರಾಜರ ಕಾಲದಿಂದ ಇದು ನಡೆದಂಥ ಕ್ಷೇತ್ರ ಐಸೂರು ಹಳ್ಳಿ. ಇಲ್ಲಿ ಯಾವುದೇ ಒಂದು ನಮ್ಮ ಸ್ವಾಮಿಯಲ್ಲಿ ವೀರಭದ್ರನಲ್ಲಿ ಯಾವುದೇ ಒಂದು ಹರಕೆಯ ಇದನ್ನು ಮಾಡಿದರೂ ಅದು ಒಳ್ಳೆಯ ಫಲವನ್ನು ಕೊಡುವಂಥ ಶಕ್ತಿ ದೇವತೆ. ಅಲ್ಲಿ ಮಕ್ಕಳಾಗದೆ ಹೋದಂಥವರಿಗೆ ತೊಟ್ಲು ಶಿಶು ಹರಕೆ ಮಾಡ್ಕೊಂಡು ಹೋಗ್ತಾರೆ ಎಷ್ಟೋ ಜನ. ಮತ್ತು ಸ್ವಾಮಿಯಲ್ಲಿ ಏಕಾದಶಿ ರುದ್ರ ಮತ್ತು ಶತರುದ್ರ ಮತ್ತು ವಜ್ರತಟ್ಟಿ ಪೂಜೆ, ಇದು ವಿಶೇಷವಾದ ಪೂಜೆ. ಒಂದು ಲಗ್ನ ಆಗದೆ ಹೋದವರಿಗೆ ಇಲ್ಲಿ ವಜ್ರತಟ್ಟಿ ಪೂಜೆಯನ್ನು ಹೇಳಿ ಹೇಳಿ ಎಷ್ಟೋ ಜನರಿಗೆ ಇದರಿಂದ ಒಂದು ಪ್ರಾಪ್ತಿಯಾಗಿದೆ, ಕಲ್ಯಾಣ ಭಾಗ್ಯ ಪ್ರಾಪ್ತಿಯಾಗಿದೆ. ಆದ್ದರಿಂದ ಇಲ್ಲಿ ಈ ನಮ್ಮ ವೀರಭದ್ರ ಸಹಿತ ಗೌರಿಶಂಕರ ದೇವಸ್ಥಾನದಲ್ಲಿ ಭಾರಿ ಒಂದು ಶಕ್ತಿ ಸ್ಥಳ ಇದು ಹಿಂದಿನ ಕಾಲದ್ದು. ಹಾಗಾಗಿ ಇಲ್ಲಿ ಎಲ್ಲರೂ ಭಕ್ತರು ಮಾಡಿರ್ತಾರೆ. ಈ ಮಾರ್ಗಶೀರ್ಷ ಶುದ್ಧ ಹುಣ್ಣಿಮೆ ದಿವಸ ಇಲ್ಲಿ ರಥೋತ್ಸವ ನಡೀತಾ ಇದೆ. ಹಾಗಾಗಿ ಇವತ್ತು ವಿಜೃಂಭಣೆಯಿಂದ ನಡೀತಾ ಇದೆ. ಈಗ ಕಟ್ಟೆ ಶಂಕರ ಭಟ್ರ ನೇತೃತ್ವದಲ್ಲಿ ಇಲ್ಲಿಯವರೆಗೆ ಈಗ ರಥೋತ್ಸವದ ಅಂಗವಾಗಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಿದೆ. ಇನ್ನು ಮುಂದೆ ರಾತ್ರಿ ರಥೋತ್ಸವ, ದೀಪೋತ್ಸವ ಇದೆಲ್ಲ ನಡೀತದೆ ಇಲ್ಲಿ.
28 ವರ್ಷಗಳ ಕಾಲ.
28 ವರ್ಷದಿಂದ ಇದು ನಡೀತಾ ಬಂದಂಥ ರಥೋತ್ಸವ. ಹಾಗಾಗಿ ಇಷ್ಟು ಹೇಳಲಿಕ್ಕೆ ನಾವು ಬಯಸ್ತೇವೆ.
ಧನ್ಯವಾದ.
ಅದೇ ಅವನಿಗೆ ಕೊಡಲಿಕ್ಕೆ ಆಗ್ತದೆ ಅಂತ ಆದ್ರೆ, ಅವ ಅಪೇಕ್ಷಿಸಿದ್ದು ಅದೇ ಹೌದು ಅಂತ ಆದ್ರೆ ಅವನಿಗೆ ಬೇಕಾದ.
ನೋಡಿ ಜಾತ್ರೆಗೆ ಯಾವ್ಯಾವ ಅಂಗಡಿಗಳೆಲ್ಲ ಬಂದಿದೆ ಅಂತ. ಬನ್ನಿ ವ್ಯಾಪಾರಸ್ಥರನ್ನ ಮಾತಾಡ್ಸೋಣ, ಏನಂತಾರೆ ಅಂತ ಕೇಳೋಣ.
ಸರ್ ನಮಸ್ತೆ.
ನಮಸ್ತೆ.
ಯಾವ ಊರು ನಿಮ್ಮದು?
ಸಿದ್ದಾಪುರ.
ನಿಮ್ಮ ಹೆಸರು?
ರಮೇಶ್.
ಹೌದಾ, ಹೇಗಿದೆ ವ್ಯಾಪಾರ ಎಲ್ಲ?
ಅಡ್ಡಿಲ್ಲ, ಚೆನ್ನಾಗಿದೆ.
ಇವಾಗ ಬರ್ತಾರೆ ಸಂಜೆಯಿಂದ. ಬಾಡಿಗೆ ಎಲ್ಲ ಎಷ್ಟಿದೆ ಇಲ್ಲಿ?
ಬಾಡಿಗೆ ಎಲ್ಲ ಅಷ್ಟೆಲ್ಲ ಕೊಡೋದಿಲ್ಲ ಇಲ್ಲಿ.
ಹಾಂ,
ದೇವಸ್ಥಾನ ತಿಳಿದಷ್ಟು ತಗೊಳ್ತಾರೆ.
ಓಕೆ ಓಕೆ, ಚಲೋ ಆಯ್ತಲ್ಲ. ಸಿದ್ದಾಪುರನೇನಾ?
ಹಾಂ, ಹೊಸೂರು ಆಯ್ತು.
ಹೊಸೂರಾ? ಓಕೆ. ಹಲಸಿನ ಮನೆ ಯೂಟ್ಯೂಬ್ ಚಾನಲ್ ಅಂತಿದೆ, ವಿಡಿಯೋ ಹಾಕ್ತೀನಿ ನೋಡಿ ಆಯಿತಾ.
ಎಸ್.
ಸ್ನೇಹಿತರೆ, ಇಲ್ಲಿ ನೋಡಿ ನಾಗರಾಜ್ ಹಲಸಿನ ಮನೆಯವರು ಗೋಬಿನ ರೆಡಿ ಮಾಡ್ತಾ ಇದ್ದಾರೆ. ನೀವಿನ್ನೂ ಜಾತ್ರೆಯ ಶಾರ್ಟ್ ವಿಡಿಯೋನ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿದ್ದೀನಿ.
ನೋಡಿ ಇಲ್ಲಿ ಜಿಲೇಬಿ ರೆಡಿ ಆಗ್ತಾ ಇದೆ. ಸರ್, ಜಿಲೇಬಿಗೆಲ್ಲ ಎಷ್ಟು ಮಾಡಿದ್ದೀರಾ ರೇಟು?
240 ಸರ್.
240? ಹಿಂದಿನ ವರ್ಷ ಎಷ್ಟಿತ್ತು?
ಹಿಂದಿನ ವರ್ಷ
ಸೇಮ್ ಅಷ್ಟಾಯ್ತಾ? ನೋಡಿ ಜನ ಎಲ್ಲ ಎಷ್ಟಿದ್ದಾರೆ? ಜನ ಜಾಸ್ತಿ ಇದ್ದಾರಾ?
ಜನ ಪರವಾಗಿಲ್ಲ, ಬೆಳಗ್ಗೆ ಜನ ಆಗಿದ್ರು, ಸಾಯಂಕಾಲ ಜನ ಆಗ್ತಾರೆ.
ನಮಸ್ಕಾರ ಸರ್, ಹೇಗಿದೆ ವ್ಯಾಪಾರ?
ನಮಸ್ಕಾರ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ನೋಡಿ ಇಲ್ಲಿ ಶೇಂಗಾ ಬೀಜ ಎಲ್ಲ ಇದೆ, ಮಿಠಾಯಿ. ಮಿಠಾಯಿಗೆಲ್ಲ ಎಷ್ಟು ರೇಟು? ಎಲ್ಲ ಸೇಮಾ? ಎಲ್ಲ 240.
ಶುಂಠಿ ಮಾತ್ರ ರೇಟ್ ಜಾಸ್ತಿ.
ಎಷ್ಟು ಶುಂಠಿ?
ಕೆಜಿಗೆ 300 ರೂಪಾಯಿ.
300 ರೂಪಾಯಿನಾ? ಎಲ್ಲ ನೀವೇ ಮಾಡೋದಾ? ಎಲ್ಲ ಐಟಮ್ ನೀವೇ ಮಾಡ, ಹೊರಗಡೆ ತರ್ಸಲ್ಲ?
ಇಲ್ಲ ಇಲ್ಲ, ನಾವು.
ತಿಂತೀನಿ ತಿಂತೀನಿ.
ಹೇಳ್ಬೇಕು ಚೆನ್ನಾಗಿದೆ ಅಂತ.
ತಗೊಂಡ್ತೀನಿ. ನಮಸ್ಕಾರ ಸರ್, ವ್ಯಾಪಾರ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಚೆನ್ನಾಗಿದೆ. ಡಲ್ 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 ಆಗ್ಬಿಟ್ಟೈತೆ ಈಗ.
ಯಾಕೆ ಡಲ್ ಇದೆ? ಜನ ಇದಾರಲ್ಲ?
ಈಗ ಜನನೇ ಇಲ್ಲ ಈಗ.
ಹೌದಾ?
ಹಿಂಗ್ ಮಾಡ್ಬೇಕು, ಸೂಪರ್ ಆಗಿ.
ಮತ್ತೆ ಎಲ್ಲ ನೀವೇ ಮಾಡೋದ ಐಟಮ್ಸು? ಹೊರಗಡೆ ತರಿಸ್ತೀರಾ?
ಇಲ್ಲ ಇಲ್ಲ, ನಾವೇ ಮಾಡೋದು.
ಎಲ್ಲದು?
ಎಲ್ಲ ನಾವೇ ಸ್ವಂತ ಮಾಡೋದು.
ಕಿರಾಣಿ ಸಾಮಾನು ತಂದು ಅಂಗಡಿಯಿಂದ.
ಭಟ್ರು ಆಚೆ ಇದಾರೆ ಆ ಕಡೆ.
ಯಾರು?
ಆಚೆ ಕಡೆ ಮಧ್ಯೆ ಭಟ್ರು.
ಇವರಾ? ನಮಸ್ಕಾರ, ಯಾವೂರು ನಿಮ್ದು?
ನಮ್ದು ಚರ್ಮ.
ಹೆಸರು?
ನಾರಾಯಣ.
ನಾರಾಯಣ ಅಂತನಾ? ನೀವೇ ಮಾಡಿದ್ದಲ್ಲ ಇದೆಲ್ಲ?
ಎಲ್ಲ ಅವರೇ, ಎಲ್ಲ ಅವರು ಮಾಡ್ತಾರೆ, ನಾವು ಮಾಡ್ತೀವಿ.
ಎಷ್ಟು ಜನರ ಟೀಮ್ ನಿಮ್ದು?
4 3 4 ಜನ ಇದೆ.
4 ಜನ ಸೇರೆ ಮಾಡದ? ಇವಾಗ ಸ್ಟಾರ್ಟ್ ಆಯ್ತಲ್ಲ ಜಾತ್ರೆ, ಇವಾಗ ಎಲ್ಲೆಲ್ಲಿ ಹೋಗಿದ್ರಿ? ಫಸ್ಟ್ ಯಾವುದು? ಇದೇ ಫಸ್ಟಾ?
ಇನ್ನು ಅಯ್ಯಪ್ಪ ಸ್ವಾಮಿ ಇದು, ಜನವರಿ ಕಾನ್ಗೋಡು ಎಲ್ಲ ಶುರು ಆಗ್ತಾವೆ ಒಂದೊಂದೇ.
ಓಕೆ, ಬರ್ಲಾ?
ತಿನ್ರಿ ಜಿಲೇಬಿ.
ತಿಂತೀನಿ ಒಂದು ನಿಮಿಷ. ತಗೋ, ರಿವ್ಯೂ ಹೇಳು. ಜಿಲೇಬಿ ಚೆನ್ನಾಗಿದೆ ನೋಡಿ. ಬೇರೆ ಜಾತ್ರೆಗೆ ಹೋದು ಇವ್ರ ಅಂಗಡಿಗೆ ಹೋಗಿ ಮರಿದೆ ನೋಡಿ. ಇವರು ಕೆಶನ್ಗುಡ್ದವ್ರಂತೆ. ಎಲ್ಲಿ ಆಗುತ್ತೆ ಅದು? ಹೌದಾ? ಓಕೆ ನೋಡಿ, ಇವರು ಎಲ್ಲ ಜಾತ್ರೆಯಲ್ಲಿ ಇರ್ತಾರೆ ಇನ್ ಮುಂದೆ. ಇವ್ರ ಶಾಪ್ಗೆ ಹೋಗ್ಬೇಕಾಯ್ತಾ? Thank you. ನೋಡಿ ಇಲ್ಲಿ ಜೋಳ ರೆಡಿ ಆಗ್ತಾ ಇದೆ. ಸರ್, ಜೋಳಕ್ಕೆಲ್ಲ ಎಷ್ಟು ಮಾಡಿದ್ದಾರೆ ರೇಟು?
30 ಸರ್.
30? ಯಾವ್ರು ನಿಮ್ಮದು?
ಕಾನ್ಮನೆ, ಮೆಣಸಿ ಕಾನ್ಮನೆ.
ಇಲ್ಲೇ ಕಾನ್ಮನೆನಾ? ನೋಡಿ ಜೋಳ ಎಲ್ಲ ರೆಡಿ ಆಗ್ತದೆ. ಜನ ಇದ್ರಾ?
ಹಾಂ, ಚೆನ್ನಾಗಿದ್ರೆ.
ವ್ಯಾಪಾರ ಎಲ್ಲ ಹೇಗಿದೆ?
ಅಡ್ಡಿಲ್ಲ, ಚೆನ್ನಾಗಿದೆ.
ನಿಮ್ಮ ಹೆಸರು?
ರಾಮಚಂದ್ರ.
ಓಕೆ.
ಎರಡು ಮೂರು ಸುತ್ತಾಗಿ.
ವ್ಯಾಪಾರ ಎಲ್ಲ ಹೇಗಿದೆ ಇವತ್ತು?
ವ್ಯಾಪಾರ ಸುಮಾರಿದೆ, ಚೆನ್ನಾಗೈತಿ. ಕಡೆ.
ಕಡೆ ಹೇಳ್ಬೇಕು ನೀವು. ನೋಡಿ ಇಲ್ಲಿ ಕಾಯಿ ವ್ಯಾಪಾರ ಮಾಡ್ತಾ ಇದ್ದಾರೆ.
ಹಾ, ರೇಟ್ 80.
ಎಷ್ಟು ಮಾಡಿದ್ದಾರೆ ರೇಟು? 80 ರೂಪಾಯಿನಾ?
100 ರೂಪಾಯಿ ಇಡ್ಬೇಕಾಯ್ತು ಲೆಕ್ಕ ಅಂದ್ರೆ 80 ರೂಪಾಯಿ ಮಾಡೀನಿ.
ಓಕೆ.
ಆಗ್ಲಿ, ಊರ್ ಬದಿ ಎಲ್ಲ ಇದು ಸಂಜೆ ಸ್ವಲ್ಪ ಕಡಿಮೆ.
ಹೌದು, ಎಲ್ಲ ಕಡೆ ವ್ಯಾಪಾರನೇ ಒಂದು ಇಟ್ಕೊಳಕ್ ಆಗಲ್ಲ.
ಹೌದೌದು, ಎಲ್ಲ ಕಡೆ ಇಟ್ಕೊಳಕ್ ಆಗೋದಿಲ್ಲ. ಎಲ್ಲ ಪರಿಚಯ ಇದ್ದವರೇ ಜಾಸ್ತಿ ಜನ, ಹಂಗಾಗಿ.
ಓಕೆ, ನೋಡಿ ಇವ್ರು ಸಂತೆಲ್ಲ ಅಂಗಡಿ ಇಟ್ಕೊಳ್ತಾರೆ, ನೀವು ನೋಡಿರ್ಬೋದು ಸಿದ್ದಾಪುರದಲ್ಲಿ.
ಹಾ
ಬರ್ತೆ ಶಾರದಾ ಅವ್ರೆ.
ಹಾ, ಅಡ್ಡಿಲ್ಲ, ಸರಿ.
ನೋಡಿ ಇಲ್ಲಿ ಯಾವ್ದು ತಗೊಂಡ್ರು 20 ರೂಪಾಯಿ.
ಕುಂಬಾರಕುಳಿ ಅಲ್ಲ, ಕಳೆದ.
ಹ್ಮ್.
ಕೋದಂಡಪಾಣಿಶ್ರಿಯೋ ಮುದ್ರೇವಾವ್ಯಸಾಮದೇ ಸಕಟಿಬಂಧಂ ವಿಷ್ಟತಾಮಾನಯೋಃ. ಓಂ ಬಾಲಾರ್ಕೈತ ಸುಪ್ರಭಾಂಕರತಲೆ ಲೋಲಂಬಮಾಲಾಂಕುರಾಂ ಮಾಲಾಂ ಸಂದದತೀಂ ಮನೋಹರಯಿತ ಮಂದಸ್ಮಿತೋ ದ್ವಿನ್ಮುಖಿ ಮಂದಂ ಮಂದಮುಪಯುಷಿ ಮೊರಯಿತಾಂ ಶಂಭುಂ ಜಗನ್ಮೋಹಿನಿ ವಂದೇ ದೇವಮುನೀಂದ್ರ ವಂದಿತಪದಾಮಿಷ್ಟಾರ್ಥದಾಂ ಪಾರ್ವತೀಂ. ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಚೌಡೇಶ್ವರಿ ನಮೋಸ್ತುತೆ. ಶ್ರೀ ಸಿದ್ಧಿವಿನಾಯಕಮೂರ್ತಿ ನಮಃ. ಶ್ರೀ ಚೌಡೇಶ್ವರಿ ದೇವತಾಭ್ಯೋ ನಮಃ. ವೇದೋಕ್ತಮಂತ್ರಪುಷ್ಪಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪ.
ಪಾಲಯ.